ಓಂ ಶ್ರೀ ಸಾಯಿನಾಥಾಯ ನಮಃ. ಎಂಟನೇ ಅಧ್ಯಾಯದಲ್ಲಿ ಸದ್ಗುರು ಶ್ರೀ Sainath ಅವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ ಮುಂದುವರಿಯೋಣ. ನಿಜಾಮ ರಾಜ್ಯದಲ್ಲಿನ ನಾಂದೇಡದಲ್ಲಿನ ರತನಜಿ ಶಾಪೂರ್ಜಿ ವಾಡಿಯಾ ಎಂಬ ಒಬ್ಬರು ಶ್ರೀಮಂತರಿಗೆ, ವ್ಯಾಪಾರಸ್ಥರಿಗೆ ಒಂದು ಸಂತಾನ ಪ್ರಾಪ್ತಿ ಇರಲಿಲ್ಲ. ಅವರಿಗೆ ಸಂತಾನ ಪ್ರಾಪ್ತಿ ಇಲ್ಲದವರಿಗೆ ಬಹಳ ಚಿಂತೆಯಾಗಿತ್ತು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ರತನ್ಜಿ ದಾಸಗನು ಮಹಾರಾಜ್ ಅವರಲ್ಲಿ ಅವ್ರು ಏನು ಮಾಡಿಬಿಡ್ತಾರೆ, ರತನ್ಜಿ ಅವರು ದಾಸಗನು ಮಹಾರಾಜರಲ್ಲಿ ವಿಶೇಷವಾಗಿ ಗೌರವವನ್ನು ಇರ್ತದಲ್ಲ, ಅವತ್ತು ಅವರ ಹತ್ರ ಹೇಳ್ಕೊತಾರೆ, ಮಾನಸಿಕ ಶ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನನಗೆ ಹಿಂಗೆ ಚಿಂತೆ ಆಗ್ಯದ ಅಂತಂದಾಗ ಅವರು ಬಾಬಾರವ್ರಿಗೆ ಹೋಗಿ ಸಾಯಿಬಾಬಾರವ್ರಿಗೆ ಭೇಟಿಯಾಗ್ರಿ, ಶಿರ್ಡಿಗೆ ಹೋಗಿ ಬರ್ರಿ ಅಂತೇಳಿ ಹೇಳಿ ಅವರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಬಂದಾಗ ಅವರು ಶಿರ್ಡಿ ಸಾಯಿಬಾಬಾರು ಭೇಟಿಯಾದ ತಕ್ಷಣ ಆಯಿತು, ಐದು ರೂಪಾಯಿ ದಕ್ಷಿಣ ಕೊಡ್ರಿ ಅಂತಾರೆ. ಅವರಾಗಲೇ ಬಕ್ಷ ದಕ್ಷಿಣ ಕೇಳಿ ತಗೊತಿದ್ದರು ಭಕ್ತರ ಹತ್ರ, ಕೆಲವ್ರ ಹತ್ರ ಮಾತ್ರ. ಅದು ಅವ್ರ ಮನಸ್ಸಿಗೆ ಬರಬೇಕು. ಅಲ್ಲಿ ಒಂದೇನೋ ಒಂದು ಇರ್ತಿತ್ತು, ಅವರೊಂದು ಉದ್ಧಾರ ಮಾಡೋ ಲೆಕ್ಕ ಇರ್ತಿತ್ತು. ಒಂದು ಆಶೀರ್ವಾದ ದೃಷ್ಟಿಯಲ್ಲಿ ತಿಳ್ಕೊಂಡು ಏನು ಮಾಡ್ತಿದ್ರು ಅಂತಂದ್ರೆ ಐದು ರೂಪಾಯಿ ಕೊಡೋಕೆ ಹೋದ್ರು. ಅವರು ಅಂದರು ಮೂರು ರೂಪಾಯಿ ಹದಿನಾಲ್ಕು ಆಣೆ ಈಗಾಗಲೇ ಬಂದಿದೆ, ಅಂದ್ರೆ ಹದಿನಾರು ಆಣೆ, ಆರಾರು ಪೈಸಕ್ಕೆ ಒಂದಣೆ, ಅಂಥವು ಹದಿನಾರು ಆಣೆಗೆ ಒಂದು ರೂಪಾಯಿ ಅವತ್ತಿನ ಲೆಕ್ಕ. ಅದರೊಳಗೆ ಅವ್ರು ಏನು ಮಾಡಿದರು, ಮೂರು ರೂಪಾಯಿ ಹದಿನಾಲ್ಕು ಆಣೆ ಬಂದಿತ್ತಂದ್ರೆ ಎರಡು ಆಣೆ ಕಡಿಮೆ ನಾಲ್ಕು ರೂಪಾಯಿ ಬಂದಿತ್ತು. ಅದಕ್ಕಾಗಿ ಏನಂದರು, ಇಲ್ಲ ಒಂಬತ್ತು ರೂಪಾಯಿ ಸುದ್ದಿ ಮಾಡ್ಬೇಕು ಅನ್ನೋದಕ್ಕೋ ಏನೋ ಐದು ರೂಪಾಯಿ ಅಷ್ಟೇ ಕೇಳಿದ್ರು ಅವರು. ಅವಾಗ ಇವರು ಸಾಷ್ಟಾಂಗ ನಮಸ್ಕಾರ ಮಾಡಿ ದಕ್ಷಿಣೆಯನ್ನು ಕೊಟ್ಬಿಡ್ತಾರೆ. ಅವಾಗ ತಮ್ಮ ತೊಂದರೆ ಹೇಳ್ಕೊತಾರೆ. ಹೇಳ್ಕೊಂಡ್ಮೇಲೆ ಆಯಿತು, ನಿಮ್ಗೆ ಒಬ್ಬ ಮಗು ಆಗ್ತದ, ನೀವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕೈ ಬಿಡಬೇಡ್ರಿ ಅಂತ ಆಶೀರ್ವಾದ ಮಾಡ್ತಾರೆ ರತನ್ಜಿಯವರಿಗೆ ಸಾಯಿಬಾಬಾರವರು. ಅದನ್ನೆಲ್ಲ ಬಂದು ವಾಪಸ್ ಬಂದು ಊರಿಗೆ ಬಂದು ದಾಸಗನವರಿಗೆ ಹಿಂಗಾಯಿತು ಅಂತ ಹೇಳ್ತಾರೆ. ಆದ್ರೆ ಕೇಳ್ತಾರೆ, ಮೂರು ರೂಪಾಯಿ ಹದಿನಾಲ್ಕನ್ನೇ ನಾನು ಯಾವಾಗ ಕೊಟ್ಟೇನಿ ಅಂತ. ಇಲ್ಲ, ನೀನು ಶಿರ್ಡಿಗೆ ಹೋಗಿದ್ದು ಇದೇ ಫಸ್ಟ್ ಇರ್ಬೋದು, ಆದ್ರೆ ಏನಪ್ಪ ಅಂತಂದ್ರೆ ನಿಮ್ಮ ಊರಲ್ಲಿ ಯಾವುದಾದ್ರು, ಹೌದು, ನಾನು ಒಬ್ಬರು ಮಹಮ್ಮದಿ ಸಂತರ ಮೌಲ್ವಿ ಸಾಹೇಬರಿಗೆ ಸತ್ಕಾರ ಮಾಡಿದ್ವಿ, ಆ ಖರ್ಚೆಲ್ಲ ನಾನೇ ಕೊಟ್ಟಿದ್ದೆ, ಖರ್ಚಿನ ಪಟ್ಟಿ ತರಿಸಿ ನೋಡ್ರಿ, ಅಲ್ಲೇ ಮೂರು ರೂಪಾಯಿ ಹದಿನಾಲ್ಕನೇ ಖರ್ಚಾಗಿದ್ದಿತ್ತು. ಆ ಖರ್ಚನ್ನ ಇವರು ಮಾಡಿದರು ರತನ್ಜಿ ಅವರು. ಹೀಗಾಗಿ ಬಾಬಾರವರು ಅದನ್ನು ಕಡಿಮೆ ಕೇಳಿದರು ಅನ್ನುವಂಥ ದೃಷ್ಟಿಯಿಂದ ಕೇಳಿ ಅವರಿಗೆ ಭಾಳ ಸಂತೋಷ ಆಯಿತು. ಮುಂದೆ ಸಂತಾನ ಪ್ರಾಪ್ತಿನೂ ಆಯಿತು. ನಂತರ ಅವರಿಗೆ ಹನ್ನೆರಡು ಮಕ್ಕಳು, ಅದರಲ್ಲಿ ನಾಲ್ಕು ಮಾತ್ರ ಬದುಕಿದ್ವು. ಯಾಕಂದ್ರೆ ಅವತ್ತಿನ ಕಾಲದಲ್ಲಿ ಬಹಳಷ್ಟು ರೋಗ ರುಜಿನಗಳು ಬರ್ತಿದ್ವು. ದವಾಖಾನೆ ಫೆಸಿಲಿಟೀಸ್ ಆಸ್ಪತ್ರೆದು ಇವತ್ತಿನಂಗೆ ಇರಲಿಲ್ಲ. ಪ್ರತಿಯೊಬ್ಬರು ಆರು ಮಕ್ಕಳು, ಎಂಟು, ಹತ್ತು ಮಕ್ಕಳನ್ನ ಹಡಿತಿದ್ರು. ಅದರೊಳಗೆ ಅವರು ಮೂರು ನಾಲ್ಕು ಮೂರು ನಾಲ್ಕು ಉಳಿತಿದ್ವು. ಅಂಥ ಒಂದು ಪರಿಸ್ಥಿತಿ ಅದು ಅವತ್ತಿನಿಂದ ಮುಂದೆ ನೂರಾರು ವರ್ಷದ ನಂತರನೂ ಬಂದದ್ದು ಏನ್ರಿ.
ನಮ್ಮ ಸ್ವಂತ ಇದು ಸತ್ಯ ಸಂಗತಿ, ನಮ್ಮ ಸ್ವಂತ ರಿಲೇಷನ್ನಲ್ಲಿನೂ ಇದನ್ನು ನೋಡಿದ್ದೀವಿ. ಮತ್ತು ನಮ್ಮ ತಂದೆಯವರು ಒಂಬತ್ತು ಮಂದಿ ಒಳಗೆ ಮೂರು ಮಂದಿ ಉಳ್ದಾರ. ಅಂದ್ರೆ ಅದೇ ಆ ಥರ ಅವತ್ತಿನ ಕಾಲ ಇತ್ತು. ತಂದೆ ಕಾಕಾಗಳು ಇಬ್ಬರು ಮೂರು ಜನ ಅಷ್ಟೇ ಉಳಿದಿದ್ರು. ಅವರು ಒಂಬತ್ತು ಜನ ಅವ್ರ ತಾಯಿ ಹಡ್ದಿದ್ದು ನಾವು ನೋಡೀವಿ ನಮ್ಮ ಅಜ್ಜಿಯವರಿಗೆ. ಹ್ಞೂ ಇವೆಲ್ಲ ಸತ್ಯ ಸಂಗತಿ. ಅಂಥ ದೃಷ್ಟಿಯೊಳಗೆ ಏನಾಯ್ತು ಅಂತಂದ್ರೆ, ಅವರು ಈ ದಕ್ಷಿಣದ ಬಗ್ಗೆ ಇನ್ನೊಂದು ಮಾತು ಹೇಳ್ಬೇಕಂತಂದ್ರೆ, ಇಲ್ಲೊಂದು ಮಾತು ಬರೆದಿದ್ದಾರೆ ನೋಡ್ರಿ. ಮಾನವರಿಗೆ ದಾನ ಧರ್ಮವು ಶಿಫಾರಸು ಮಾಡಲ್ಪಟ್ಟಿದೆ. ತೈತ್ರೇಯ ಉಪನಿಷತ್ತಿನಲ್ಲಿಯೂ ಸಹ ಗುರುವು ತನ್ನ ಶಿಷ್ಯರಿಗೆ ದಾನ ಧರ್ಮವನ್ನು ಅಭ್ಯಾಸ ಮಾಡಬೇಕು ಎಂದು ಹೇಳಿದ್ದಾನೆ. ಧರ್ಮದ ವಿಚಾರವಾಗಿ ವಿಶ್ವಾಸದಿಂದಲಾದರೂ ಅಥವಾ ವಿಶ್ವಾಸವಿಲ್ಲ ಎಂದಾದರೂ ಸರಿ, ವಿಶ್ವಾಸವಿಲ್ಲದಿದ್ದರೂ ಧರ್ಮವನ್ನು ಮಾಡು ಎಂದು ಹೇಳಲಾಗಿದೆ ಧರ್ಮದ ವಿಚಾರವಾದಿ. ಆದರೆ ಔದಾರ್ಯ ಮತ್ತು ದಯೆಯಿಂದ ಮಾತ್ರ ದಾನ ಮಾಡಬೇಕು, ಸ್ವಾರ್ಥದಿಂದ ಅಲ್ಲ. ಬಾಬಾರವರು ಈ ಪಾಠ ಕಲಿಸುವ ಸಲುವಾಗಿ ಎಲ್ಲರಿಗೂ ಎಲ್ಲರಿಂದಲೂ ದಕ್ಷಿಣೆಯನ್ನು ಕೇಳ್ತಿದ್ರು. ಆದರೆ ಬಾಬಾರವರು ಹೇಳಿದಂತೆ ಅವನಿಂದ ತೆಗೆದುಕೊಂಡ ನೂರರಷ್ಟನ್ನು ಅವನಿಗೆ ಪುನಃ ಕೊಡಬೇಕು ಎಂಬುದು ವಿಶೇಷವಾಗಿದೆ. ಅಂಥ ಒಂದು ತಾಕತ್ತಿದ್ದಾಗ ಅವಾಗ ಸದ್ಗುರುಗಳು, ಗುರುಗಳು, ಇಂಥ ದೊಡ್ಡ ದೊಡ್ಡ ಮಹಾಯತಿಗಳು ದಕ್ಷಿಣೆಯನ್ನು ತಗೊಂತಿದ್ರು. ಅವ್ರಿಗೆ ಆ ಪಾಠ ಹೇಳ್ಕೊಡ್ತಿದ್ರು. ಅವರಿಗೆ ಅಷ್ಟು ಅವರಿಗೆ ಮರಳಿ ಬರೋ ಥರ ಆಗ್ತಿತ್ತು. ಪ್ರಸಿದ್ಧ ಒಂದು ನಾಟಕ ರಂಗದ ಕಲಾವಿದರಾದಂಥ ಗಣಪತರಾವ್ ಚೋಪದಾರರು ಮಹಾರಾಷ್ಟ್ರದಲ್ಲಿ ದೊಡ್ಡ ಹೆಸರು. ಅಂಥವ್ರು ತಮ್ಮ ಆತ್ಮಚರಿತ್ರೆ ಬರ್ದಾರೆ. ಅದರೊಳಗೆ ಸಹಿತ ಇದನ್ನು ಬರೆದ್ರು ಅವರು. ಬರೆದು ಶ್ರೀ ಸಾಯಿಬಾಬಾರವರು ಆಗಾಗ್ಗೆ ನನ್ನಿಂದ ದಕ್ಷಿಣೆ ಕೇಳುತ್ತಿದ್ದರು. ನಾನು ನನ್ನ ಭಂಡಾರವೆಲ್ಲವೂ ಬರಿದಾಗುವಂತೆ ಕೊಟ್ಟೆ. ನಂತರ ಕೊನೆ ಕೊನೆಯಲ್ಲಿ ಸಾಕಷ್ಟು ಹಣದ ದಿಂದ ನನ್ನ ಭಂಡಾರ ತುಂಬಿತು ಹೋಯಿತು ಅನ್ನುವಂಥದ್ದೊಂದು ಅವರ ಆತ್ಮಚರಿತ್ರೆ ಬರ್ಕೊಂಡಿದ್ದಾರೆ. ಇಂಥ ಅನೇಕ ಸಂಗತಿಗಳು ಬರ್ತವೆ. ದಾಖಲಾಗಿದ್ದು ಮಾತ್ರ ಕೆಲವೊಂದು ಮಾತ್ರ ನಮಗಿಲ್ಲಿ ಓದಿ ಹೇಳಲಿಕ್ಕೆ ಸಿಕ್ಕಿದವು. ಏನ್ರಿ ಸಾಯಿ ಲೀಲಾ, ಸಾಯಿ ಚರಿತ್ರೆ ಅನೇಕ ಗ್ರಂಥಗಳಲ್ಲಿ ಮೂಲವಾಗಿ ಮರಾಠಿ ಇದ್ದವು. ನಂತರ ಬೆಂಗಳೂರವರು ಅನಂತರಾಮನವರು ಅದನ್ನು Kannada ಕ್ಕೆ ಅನುವಾದ ಮಾಡಿಕೊಟ್ರಂತ ನಾವು ಇವತ್ತು ಇದನ್ನು ಓದಿ ಸಾಯಿಬಾಬಾರವ್ರಿಗೆ ತಿಳ್ಕೊಳ್ತಾ ಇದ್ವಿ. ಅವ್ರ ಬಗ್ಗೆ ಎಲ್ಲ ಗೊತ್ತಾಗ್ತಾ ಇದೆ. ಒಂದು ಸರಿ ಬಾಬಾರವರು ಈ ಪ್ರೊಫೆಸರ್ ನಾರ್ಕೆ ಅನ್ನೋರ ಕಡೆಯಿಂದನೂ ಹದಿನೈದು ರೂಪಾಯಿ ಕೇಳ್ತಾರೆ. ಅವಾಗ ಅವರು ಇಲ್ಲ ದುಡ್ಡು ಅಂತಂದ್ರೆ ಚಿಂತೆ ಒಳಗಾಗ್ತಾರೆ. ಚಿಂತೆ ಮಾಡೋ ಅವಶ್ಯ ಇಲ್ಲ, ನೀನು ಯೋಗ ವಾಸಿಷ್ಠ ಓದ್ತೀಯಲ್ಲ ಅದರಿಂದ ನನಗೆ ಕೊಡ್ಬೇಕು ನೀನು ಅಂತ. ಅಂದ್ರೆ ಆ ರೀತಿ ನಡ್ಕೊಳ್ಬೇಕು. ಅದನ್ನು ಸಮಾಜದಲ್ಲಿ ಅವರು ಅದನ್ನು ವ್ಯರ್ಥ ಮಾಡ್ಬೇಕಂದ್ರೆ ಹಂಚ್ಬೇಕಂತ ದಾನವನ್ನು. ಶ್ರೀಮತಿ ತರ್ಕಡ್ ಅನ್ನೋರ ಕಡೆಯಿಂದ ಆರು ರೂಪಾಯಿ ದಕ್ಷಿಣೆ ಕೇಳ್ತಾರೆ. ಅವ್ರಿಗೂ ಹಾಗೆ ಆಗ್ತದೆ. ಅವಾಗ ಅವ್ರು ಹೇಳ್ತಾರೆ, ಅವ್ರ ತಂದೆ ಅವ್ರ ಗಂಡನೇ ಹೇಳ್ತಾರೆ, ತರ್ಕಡ್ ಅವ್ರ ಮನೆಯವ್ರು ಹೇಳ್ತಾರೆ, ಬಾಬಾರವ್ರು ಕೇಳಿದ್ದು ನಿನ್ನಿಂದ ಅಂತರಂಗದ ಆರು ಶತ್ರುಗಳನ್ನು ಕೇಳಿದ್ದಾರೆ, ಮೋಹ, ಮಾದ, ಮತ್ಸರ, ಮಮತೆ, ಆಸೆ ಇಂಥವೆಲ್ಲ ಹೇಳಿರ್ತಾರೆ. ಅದನ್ನು ಬಿಡು ಅಂತ. ಆವಾಗ ಅವರು ಒಬ್ಬ ಹೇಳ್ತಾರೆ, ಆಯಿತು ನಾನು ಕೊಡ್ತೀನಿ ಈ ಥರ ಅಂತೇಳಿ. ಆವಾಗ ಬಾಬಾರವರು ಒಪ್ಕೊತಾರೆ, ಕರೆಕ್ಟ್ ನಾನು ಕೇಳಿದ್ರೆ ಅದೇ ಅಂತೇಳಿ. ಇಂಥ ಒಂದು ಅನೇಕ ಪ್ರಸಂಗಗಳು ಏನ್ರಿ, ಭಾಳ ಮಂದಿಯಿಂದ ಅನೇಕ ಪ್ರಸಂಗಗಳನ್ನು ಉಪಕಥೆಗಳನ್ನು ಹೇಳ್ತಿದ್ರು ಅವರು. ಒಂದು ಕುದುರೆ ಲದ್ದಿ ಹಾಕಿತ್ತು, ಅವು ತೊಗೊಂಡು ಹೋದ್ರು ಶ್ರೀಮಂತರು ಅಂತ ಹೇಳ್ತಾರೆ. ಒಂಬತ್ತು ಲದ್ದಿ ಅಂತಾರೆ. ಅಂದ್ರೆ ಅದು ಏನಂದ್ರೆ ಅಂಥ ಒಂದು ಕೆಲವು ವಿಚಾರಗಳನ್ನು ಅಳವಡಿಸ್ಕೋಬೇಕು ಜೀವನದೊಳಗೆ ಅನ್ನುವಂಥ ಒಂದು ಕಥೆ ಹೇಳಿದರು. ಉಪಕಥೆ ಹೇಳಿನೂ ಅವರು ಜನರನ್ನು ತಿದ್ದುಪಡಿ ಮಾಡಿದ್ದಾರೆ, ಬಹಳಷ್ಟು ಜನರು ತಿದ್ದುಪಡಿ. ಮತ್ತು ಚೋಳ್ಕರ್ ಅವರು, ಚೋಳ್ಕರ್ ಅನ್ನೋರು ಅವರು ಅದೃಷ್ಟ ಅನ್ನುವಂಗೆ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ ಅವರು. ನಂತರ ಸಂಸಾರದ ಭಾರವಾದ್ದರಿಂದ ಅವ್ರಿಗೆ ಶಿರ್ಡಿಗೆ ಹೋಗೋಕೆ ಆಗೋದಿಲ್ಲ ಏನ್ರಿ. ಅವರು ಬಾಬಾ ಏನೈತಿ ಅದನ್ನು ಆಶೀರ್ವಾದದಿಂದ ಉತ್ತೀರ್ಣ ಆಗಿರ್ತಾರೆ ಪರೀಕ್ಷೆಯನ್ನು. ಆದ್ರೆ ಅವ್ರಿಗೆ ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಹೋಗ್ಬೇಕಂತಂದ್ರೆ ಇನ್ನು ಆ ಕಾಲದಲ್ಲಿ ಅವ್ರು ಏನು ಮಾಡ್ತಾರೆ, ಆ ಚಹಾ ಕುಡಿಯೋದಿಲ್ಲ, ಹೀಗಾಗಿ ಆ ಸಕ್ಕರೆ ಉಪಯೋಗ ಮಾಡೋದಿಲ್ಲ, ಆದ್ದರಿಂದ ರೊಕ್ಕ ಉಳಿಸ್ತೀನಿ, ಅವನ್ನೆಲ್ಲ ಏನೈತಿ ನಾನು ಶಿರ್ಡಿಗೆ ಹೋಗಿ ಬರ್ತೀನಿ ಅಂತಾರೆ. ಕಡೆಗೆ ಅದೇ ರೀತಿ ಹೋಗಿ ಭೇಟಿ ಆಗ್ತಾರೆ. ಆವಾಗ ಅವ್ರಿಗೆ ಚಹಾದಲ್ಲಿ ಸಕ್ಕರೆ ಹೆಚ್ಚಿಗೆ ಹಾಕಿ ಕೊಡಪ್ಪ, ಚೋಳ್ಕರ್ ಅವ್ರು ಬಂದಾರ ಅಂತ ಅಂದ್ಬಿಡ್ತಾರೆ. ಅವಾಗ ಹೆಂಗೆ ಗೊತ್ತಾಯ್ತು ಅಜ್ಜೋರಿಗೆ, ಇಷ್ಟು ವರ್ಷದ ನಂತರ ಇದೇ ಫಸ್ಟ್ ಟೈಮ್ ನಾನು ಬಂದೀನಿ, ಈಗ ಅವರಿಗೆ ದರ್ಶನ ತೊಗೊಂಡೀನಿ, ಹೆಂಗೆ ಗೊತ್ತಾತಿದ್ವು ಅನ್ನುವಂಥದ್ದು ಕೇಳಿಕೊಂಡು ಭಾಳ ಅವರಿಗೆ ವಿಚಿತ್ರ ಅನಿಸಿ ಅಪ್ಪವ್ರ ಕಾಲಿಗೆ ಮತ್ತೊಂದು ಸಲ ನಮಸ್ಕಾರ ಮಾಡಿ, ನಾನು ನಿಮ್ಮ ಭಕ್ತ ಇಲ್ಲೇ ಇರ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅಂಥ ಒಂದು ಇದನ್ನು ನಾವು ಬ್ರಹ್ಮಜ್ಞಾನದ ಸರ್ವ ರು ಸ್ವರೂಪನ ಅನ್ನುವಂಥದ್ದು ಗೊತ್ತಾಗ್ಬಿಡ್ತೈತಿ ಏನ್ರಿ. ಒಬ್ಬ ಹುಡುಗನ್ನ ಕರೆಸ್ತಾರೆ, ಕರೆದು ನಂದು ಮಾರ್ವಾಡಿ ಮತ್ತೊಂದು ಸಲ ಇದು ವಿಚಾರ ಹೇಳ್ತೀನಿ, ಬ್ರಹ್ಮಜ್ಞಾನವನ್ನು ಕೊಡಬೇಕು ಅಂತ ಕೇಳ್ಕೊಂಡು ಒಬ್ಬ ಬಂದಿರ್ತಾನೆ. ಬಂದಾಗ ಹೇಳ್ತಾನೆ, ಒಬ್ಬನ ಹುಡುಗನ ಕರ್ಕೊಂಡು ಕರ್ಕ ನಂದು ಮಾರ್ವಾಡಿ ಮನೆ ಬೀಗ ಹಾಕಿದಂತ ಹೊಳ್ಳಿ ಬರ್ತಾನೆ. ಅವ್ನು ದುಡ್ಡು ಕೇಳಕ್ಕೆ ಕಳ್ಸಿರ್ತಾರೆ. ಆ ನ ಆ ಸಾಯಿಬಾಬಾರು ಬ್ರಹ್ಮ ವಿದ್ಯೆಯನ್ನು ಬ್ರಹ್ಮಜ್ಞಾನವನ್ನು ಕೇಳ್ಕೊಂಡು ಬಂದವನ ಎದುರಿಗೆ ನಾಲ್ಕೈದು ಕಡೆ ಅಡ್ಡಾಡ್ಸ್ತಾರೆ, ಸಾಲಕ್ಕೆ ಇಸ್ಕೊಂಬೋಗಿ ರೊಕ್ಕ ಇಸ್ಕೊಂಬೋಗಿ ರೊಕ್ಕ ಅಂತ. ಇವ ಕಿಸೆತನ ತೆಗೆದು ರೊಕ್ಕನೂ ಕೊಡಲ್ಲ. ಅವಾಗಂತಾರೆ, ಸರ್ ನನಗೆ ಅರ್ಜೆಂಟ್ ಭಾಳ ಅದ, ನಾನು ಹೋಗ್ಬೇಕು ಅಪ್ಪಾಜಿ, ನೀವು ಬ್ರಹ್ಮಜ್ಞಾನ ಕೊಡ್ರಿ. ಮತ್ತು ಇಷ್ಟೊತ್ತನ ಕುಂತು ಕೇಳಿದೆಲ್ಲಪ್ಪ, ಎಲ್ಲರ ಕಡೆ ರೊಕ್ಕಕ್ಕೆ ಅಡ್ಡಾಡಕತ್ತಾರ, ನೀನು ಕಿಸೆದಾಗ ರೊಕ್ಕದಾವ ಏಳ್ನೂರು ರೂಪಾಯಿ, ನೀ ಯಾಕೆ ತೆಗೆದುಕೊಳ್ಳಿಲ್ಲ? ಬ್ರಹ್ಮಜ್ಞಾನ ಅಂದ್ರೆ ಏನಂತೀದಿ? ನಿನಗೆ ಬ್ರಹ್ಮಜ್ಞಾನ ಕೊಡೋ ಸಲುವಾಗಿನ ನಾನು ಇಷ್ಟೆಲ್ಲ ಕಡೆ ಸಾಲಕ್ಕೆ ಅಡ್ಡಾಡ್ಸಕತ್ತೇನೆ, ಹುಡುಗನ ನೀನು ನೋಡ್ಕೊಂಡು ಸುಮ್ಮನೆ ಕುಂತಿಯಲ್ಲ ಅಂತಾರೆ. ಇಂಥವು ಅನೇಕ ರೀತಿಯಲ್ಲಿ ಅವರು ಜನರನ್ನು ತಿದ್ದಿದ್ರು, ಅವ್ರಿಗೆ ಜ್ಞಾನವನ್ನು ನೀಡಿದರು. ಅಯ್ಯೋ ಬಾಬಾ ತಪ್ಪಾತ್ರಿ ಅಂತಂದು ಆ ವ್ಯಾಪಾರಿ ಆ ಪೋರ್ಕಾಲಿಗೆ ಬಿದ್ದು, ಹೋಗಿ ಈಗ ಊರಿಗೆ ಹೋಗು, ನಿನ್ನ ಎಲ್ಲ ಆಸೆಗಳನ್ನು ಬಿಟ್ಟು ಬಾ, ನೀನು ಅಲ್ಲಿವರೆಗೂ ಇದು ಆಗೋದಿಲ್ಲ, ಸನ್ಯಾಸತ್ವ ಸ್ವೀಕರಿಸಬೇಕು, ಆಮೇಲೆ ಬ್ರಹ್ಮಜ್ಞಾನ ಸಿಗ್ತದೆ. ನಿನ್ನ ಸ್ವಾರ್ಥವನ್ನು ಇಟ್ಕೊಂಡು ಆ ಹೊಲದ ಕಡೆ ಮನೆ ಕಡೆ ದುಡ್ಡಿನ ಕಡೆ ನಿನ್ನ ಲಕ್ಷ್ಯ ಇತ್ತಂದ್ರೆ ಹೊಳ್ಳಿ ಊರಿಗೆ ಹೋಗ್ಬೇಕು, ನಾನು ರೊಕ್ಕ ಬೇಕು ಅಂತೇಳಿ ಜೇಬ್ನಾಗ ಇಟ್ಕೊಂಡು ಕುಂದ್ರು ಅಂಥದ್ದು ಅಲ್ಲದು. ಅಲ್ಲೇ ಹಂಗಿರ್ತದೆ ಪರಿಸ್ಥಿತಿ. ಬ್ರಹ್ಮಜ್ಞಾನ ಅನ್ನುವಂಥದ್ದನ್ನು ಕಲಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಲ್ಲ, ನೀನು ಕಲಿಯಕ್ಕೆ ತಯಾರಿಲ್ಲ ಅಂತಂದ್ರೆ ಅವರು. ಹಂಗೆ ಅದು ಅದ್ವಿತೀಯವಾದಂಥ ಒಂದು ಶಿಕ್ಷಣ ಅನ್ ಆ ರೀತಿ ಅವ್ರನ್ನ ತಿದ್ತಿದ್ರು ಅವರು. ಒಂದು ಸಾರಿ ಸಾಟಿ ಅಂತೇಳಿ ಶ್ರೀ ಸಾಠೆ ಅಂತಂದ್ರೆ ಅವರು ವ್ಯಾಪಾರಸ್ಥರೇ, ಸಾಠೆಯವರು. ಅವರು ನಷ್ಟವಾಗಿ ಬಿಡ್ತಾರೆ ವ್ಯಾಪಾರದಲ್ಲಿ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಶಿರ್ಡಿಗೆ ಬರ್ತಾರೆ. ಬಂದು ಒಂದು ಕುಂದಿರ್ತಾರೆ. ಕುಂತು ಏನೈತಿ ಅವರು ತಮ್ಮ ಪೂರ್ವ ಜನ್ಮದ ಫಲದಿಂದ ನಾವು ಸಾಯಿಬಾಬಾರಿಗೆ ಭೇಟಿಯಾಗಿವಂತ ತಿಳ್ಕೊತಾರೆ. ಮನಸ್ಸೊಳಗೆ ತಿಳ್ಕೊಂಡು ಎಲ್ಲ ಇದು ಮಾಡ್ತಾರೆ. ಅವಾಗ ಗುರು ಚರಿತ್ರೆಯನ್ನು ಪಠಣ ಮಾಡ್ತಾರೆ. ಅವಾಗ ರಾತ್ರಿ ಕನಸಿನೊಳಗೆ ಸಾಯಿಬಾಬಾವ್ರ ದರ್ಶನ ನೀಡ್ತಾರೆ. ಏನು ರೀ, ಅಲ್ಲೊಂದು ದರ್ಶನ ನೀಡಿ ಅವ್ರಿಗೆ ಏನೈತಿ, ಅವರಿಗೆ ಅಜ್ಞಾನದ ಅಂಧಕಾರದಲ್ಲಿ ಸಿಕ್ಕಿಕೊಳ್ಳುತ್ತಿದ್ದ ಆತ್ಮನು ಗುರುಚರಿತ್ರೆ ವಿವರಣೆಯಿಂದ ಎಚ್ಚರಿಸುತ್ತಾರೆ. ಗುರುಚರಿತ್ರೆಯನ್ನು ಸರಿಯಾಗಿ ಓದಲಿಕ್ಕೆ ಅವ್ರು ಇದು ಮಾಡ್ತಾರೆ. ಇನ್ನೊಂದು ಬಾರಿ ಸಪ್ತಾಹ ಮಾಡಬೇಕೇ ಬಾಬಾರಲ್ಲಿ ವಿಚಾರಿಸಿ ಕನಸಿನ ಅರ್ಥ ಏನು ಅನ್ನುವಂಥದ್ದನ್ನು ಒಂದು ಅವರು ಇದನ್ನು ಮಾಡ್ಕೊತಾರೆ, ಡಿಸ್ಕಷನ್ ಮಾಡ್ಕೊತಾರೆ. ಕಾಕಾ ಅವ್ರು ಇರ್ತಾರೆ, ಸಾಠೆ ಅವ್ರು ಇರ್ತಾರೆ. ಅವಾಗ ಸಲಹೆ ಏನು ನೀಡ್ತೀರಿ ಅನ್ನುವಂಥದ್ದು ಒಬ್ರಿಗೊಬ್ಬರು ಅಲ್ಲಿ ಸಾಠೆವಾಡದಲ್ಲಿ ಇರ್ತಾರೆ. ಏನು ರೀ, ಅಲ್ಲಿ ಅದನ್ನು ಇದು ಮಾಡ್ಕೊಂಡಾಗ ಗ್ರಂಥವನ್ನು ಮತ್ತೊಂದು ಸಲ ಪಠಣ ಮಾಡ್ಬೇಕು ಅವರು ಅಂತ ಹೇಳ್ತಾರೆ. ಅವಾಗ ಒಳ್ಳೇದಾಕತ್ತ ಅವನಿಗೆ ಅಂತಾರೆ ಬಾಬಾರವರು. ಆಯಿತು, ಅವ್ರು ಮತ್ತೊಂದು ಸಲ ಓದ್ತಾರಂತೇಳಿ. ಏನು ರೀ, ಅವರು ಬಾಬಾರವರು ಅಮೃತಧಾರೆಗೆ ಹಾತೊರೆಯುತ್ತಿದ್ದೇನೆ, ಆಶೀರ್ವದಿಸಲ್ಪಡಲು ಕಾತುರನಾಗಿದ್ದೇನೆ ಎಂದು ಯೋಚನೆ ಮಾಡ್ತಿರ್ತಾರೆ. ಅವಾಗ ಹೇಮಾಡ್ ಪಂತರು ಇರ್ತಾರೆ. ಇದನ್ನು Kannada ದೊಳಗೆ ಈ ಇದನ್ನು ಮರಾಠಿ ಒಳಗೆ ಮೂಲ ಬರೆದಿದ್ರು ಅಂದ್ವಲ್ಲ ಅವರು. ಏನು ರೀ, ಅವರು ಏನು ಮಾಡ್ತಾರಂತಂದ್ರೆ ಅವ್ರಿಗೆ ವಿಚಾರ ಮಾಡುವ ಹೊತ್ನ್ಯಾಗ ಬಾಬಾರವರು ಅದನ್ನು ತಿಳ್ಕೊಂಡು ಹೇಮಾಡ್ ಪಂತರ ಮನಸ್ಸನ್ನು ಓದಿ, ನೀನು ಹೋಗಿ ಶ್ಯಾಮ್ ಅವರಿಂದ ಹದಿನೈದು ರೂಪಾಯಿ ದಕ್ಷಿಣೆ ತಗೊಂಬ ಅಂತಾರೆ. ಆವಾಗ ಆನಂದದಿಂದ ನೀ ಆರಾಮಿರಪ್ಪ ಅಂತಾರೆ. ಆತು. ಅವಾಗ ಹೇಮಾಡ್ ಪಂತರ ಮಸೀದಿಗೆ ಬಿಟ್ಟು ಬಂದು ಹದಿನೈದು ನಮಸ್ಕಾರವನ್ನು ತಂದಿರುತ್ತೇನೆ ಅಂತಾರೆ. ಆಯಿತು, ಇದೇ ಥರ ಅವ್ರದ್ದು ನಡೀತಿರ್ತೈತಿ. ನಾಗ ಭಾಗವತ, ಜ್ಞಾನೇಶ್ವರಿ, ದಿ ಭಾವಾರ್ಥ ದೀಪಿಕಾ, ಏನು ರೀ, ಭಾವಾರ್ಥ ರಾಮಾಯಣ ಇವನ್ನೆಲ್ಲ ಪಠನೆ ಮಾಡ್ಕೊತ ಇರ್ತಾರೆ ಅವ್ರು. ಪಠನೆ ಮಾಡ್ಕೊತ ಇದ್ದು ಅವ್ರ ಕಡೆಯಿಂದ ಅನೇಕ ವಿಷಯವನ್ನು ಚರ್ಚೆ ಮಾಡಿಕೊಂಡು ಅವರು ಅಲ್ಲಿ ಸ ಇದು ಇರ್ತಾರೆ. ಉಪದೇಶ ಅನ್ನುವಂಥ ಒಂದು ಪದವನ್ನು ಕೇಳುತ್ತಿದ್ದಂಗೆ ಹೇಮಾಡ್ ಪಂತರಿಗೆ ಗುರು ಚತ್ ಚರಿತ್ರೆದ್ದೇನೆ ಓದಕ್ಕೆ ಹೇಳಿದ್ರಲ್ಲ, ಅದನ್ನು ನೆನಪಿಗೆ ಬರ್ತೈತಿ. ನೆನಪಿಗೆ ಬಂದಾಗ ಮನಸ್ಸಿಗೆ ಶಾಂತಿಯನ್ನು ಕೊಡಬೇಕು ಅನ್ನೋದಕ್ಕನ ಅವರು ಬಾಬಾರವರು ನಿನಗೆ ಈ ರೀತಿ ಗುರು ಚರಿತ್ರೆಯನ್ನು ಪಠಣ ಮಾಡೋಕ್ಕೆ ಹೇಳಿದ್ದಾರೆ ಏನ್ರಿ ಅನ್ನುವಂಥದ್ದು ವಿಚಾರವನ್ನು ಅವನು ಇದನ್ನು ಮಾಡ್ತಾರೆ. ಅವ್ರಿಗೆಲ್ಲರೂ ಹೇಳ್ತಾರೆ. ಅವಾಗ ಇವ್ರಿಗೆ ಮನಸ್ಸಿಗೆ ಸಮಾಧಾನ ಆಕತಿ. ಬಾಬಾರವರು ನನ್ನ ಮನಸ್ಸಿಗೆ ಸಮಾಧಾನ ಕೊಡೋ ಸಲುವಾಗಿ ಇವನ್ನೆಲ್ಲ ನನಗೆ ಓದ್ಲಿಕ್ಕೆ ಹೇಳಿದಾರಲ್ಲ ಅಂಥೇಳಿ ಸಮಾಧಾನ ಆಕತಿ. ಹಿಂಗೆ ಒಬ್ಬೊಬ್ಬರಿಗೆ ಗ್ರಂಥ ಪಠಣ ಮಾಡ್ಲಿಕ್ಕೆ ಹೇಳ್ತಿದ್ರು ಅವರು. ಆ ಗ್ರಂಥ ಪಠಣ ಮಾಡೋದ್ರೊಳಗಾಗಿ ಅವರು ಸರಿ ಹೋಗಿಬಿಡ್ತಿದ್ರು. ಏನ್ರಿ, ಅಲ್ಲಿ ವಿಚಾರಗಳನ್ನು ಅನೇಕ ತಿಳ್ಕೊಂಡು ಅವ್ರು ಅಷ್ಟೊತ್ತಿಗೆ ಸರಿ ಹೋಗಿಬಿಡ್ತಿದ್ರು. ಆಯ್ತು, ನಾನು ಬಂದಿದ್ದು ಭಾಳ ಅನುಕೂಲ ಆಯ್ತು ಅನ್ನುವಂಥದ್ದು ಅವ್ರ ಬಾಯಿಂದನೇ ಬರಬೇಕು, ಹಂಗೆ ಮಾಡಿಬಿಟ್ಟಿದ್ರು ಅವರು.
ಒಂದು ಸರಿ ಆಮೆ ನದಿಯ ದಂಡದಲ್ಲಿದ್ದಾಗ ಅದ್ರ ಮರಿನ ಇನ್ನೊಂದು ಅಂಥ ಉಪಕಥೆ ಹೇಳಿದರು. ಹೇಳಿ ಹೇಳ್ತಿದ್ರು. ಸಣ್ಣ ಸಣ್ಣ ಕಥೆಗಳನ್ನು ಹೇಳ್ಕೊಂಡು, ದೃಷ್ಟಾಂತಗಳನ್ನು ಹೇಳ್ಕೊಂಡು, ನನ್ನ ರೀತಿ ಅದ್ವಿತೀಯವಾಗಿದೆ, ಒಂದು ಕಥೆಯನ್ನು ಜ್ಞಾಪಕದಲ್ಲಿ ಇಟ್ಟುಕೊಟ್ರೆ ನಿನಗೆ ಉಪಯೋಗ ಆಗುತ್ತದೆ ಅಂತಂದು ಅವಾಗ ಆ ಕಥೆಯನ್ನು ಕೇಳು, ಕೇಳಿದ ಮೇಲೆ ಧ್ಯಾತ ಧ್ಯಾನ ಧ್ಯೇಯ ಇವುಗಳಿಂದ ವ್ಯತ್ಯಾಸ ಗೊತ್ತಾಗುತ್ತದೆ ಅನ್ನುವಂಥದ್ದು ಹೇಳಿ ನಿನ್ನ ಮನಸ್ಸು ಐಕ್ಯ ಆಗುತ್ತದೆ, ಬ್ರಹ್ಮನಲ್ಲಿ ಐಕ್ಯವಾಗುತ್ತದೆ, ಸಮಾಧಾನ ಸಿಗುತ್ತದೆ ಅನ್ನೋ ಹೇಳಿ ಅವನ ಕಥೆ ಹೇಳ್ತಿದ್ರು. ಏನ್ರಿ ಬಾಬಾರವರ ವಚನಗಳು ಕೆಲವು ಅದಾವೆ ನೋಡ್ರಿ, ಹೇಳ್ತೇನೆ, ಒಂದು ಕಡೆ ಬರೆದಿದ್ದೈತಿ. ಬಾಬಾರವರ ವಚನಗಳು ಅಮೂಲ್ಯವಾದವುಗಳು. ಅವುಗಳನ್ನು ನಾವು ಜ್ಞಾಪಕದಲ್ಲಿ ಇಟ್ಟುಕೊಂಡರೆ, ಅವುಗಳಂತೆ ನಾವು ವರ್ತಿಸಿದರೆ ನಿಜವಾಗಿಯೂ ನಮಗೆ ಒಳ್ಳೆಯದಾಗುತ್ತದೆ. ಅವುಗಳೆಂದರೆ ಯಾರೂ ತಮ್ಮ ಋಣ ಅನುಬಂಧವಿಲ್ಲದೆ ಎಲ್ಲಿಗೂ ಹೋಗಲಾರರು. ಯಾವ ಮನುಷ್ಯನೇ ಆಗಲಿ ಪ್ರಾಣಿಯೇ ಆಗಲಿ ನಿಮ್ಮ ಬಳಿ ಬಂದರೆ ನಿರ್ದಯೆಯಿಂದ ಓಡಿಸಬೇಡಿರಿ. ತಕ್ಕ ಮರ್ಯಾದೆ ಮತ್ತು ಆದರದಿಂದ ಸ್ವಾಗತಿಸಿರಿ. ಬಾಯಾರಿಕೆಯಾದವರಿಗೆ ನೀರು ಕೊಟ್ಟರೆ, ಹಸಿದವರಿಗೆ ಆಹಾರ ನೀಡಿದರೆ, ಬಡವರಿಗೆ ಉಡುಪು ಕೊಟ್ಟರೆ, ಅಪರಿಚಿತ ಪ್ರಯಾಣಿಕರಿಗೆ ನಿಮ್ಮ ಮನೆಯ ಪಡಸಾಲೆಯ ಮೇಲೆ ಮಲಗಿಕೊಳ್ಳಲು ಸ್ಥಳ ಕೊಟ್ಟರೆ ಶ್ರೀಹರಿಯು ಸಂತೃಪ್ತನಾಗುತ್ತಾನೆ. ನಿಮ್ಮಲ್ಲಿಗೆ ಹಣವನ್ನು ಅಪೇಕ್ಷಿಸಿ ಯಾರಾದರೂ ಬಂದರೆ ನಿಮಗೆ ಇಷ್ಟವಿದ್ದಷ್ಟು ಕೊಡಿ, ಕೊಡಲು ಇಷ್ಟವಿಲ್ಲದಿದ್ದರೆ ಕೊಡಬೇಡಿರಿ. ಆದರೆ ಅದರ ಮೇಲೆ ವಿನಾಕಾರಣ ಹರಿಹಾಯಬೇಡಿರಿ. ಅವರ ಮೇಲೆ ವಿನಾಕಾರಣ ಹರಿಹಾಯಬೇಡಿರಿ. ನಿಮ್ಮನ್ನು ಅನೇಕ ಜನರು ನಿಂದಿಸಬಹುದು, ಆದರೂ ಅವರ ಮೇಲೆ ನೀವು ಸಿಟ್ಟು ಮಾಡಬೇಡಿರಿ. ನೀವು ತಾಳ್ಮೆಯಿಂದ ವರ್ತಿಸಿದರೆ ಖಂಡಿತವಾಗಿಯೂ ನಿಮಗೆ ಶಾಂತಿ ದೊರಕುತ್ತದೆ. ಪ್ರಪಂಚವೇ ತಲೆಕೆಳಗಾದರೂ ಸರಿ, ನಿಮ್ಮ ಸ್ಥಳವನ್ನು ಬಿಟ್ಟು ಕದಲಬೇಡಿರಿ. ನಿಂತಲ್ಲಿಯೇ ನಿಂತು ಆಗು ಹೋಗುಗಳನ್ನು ಗಮನಿಸಿರಿ. ನನ್ನನ್ನು ಮತ್ತು ನಿಮ್ಮನ್ನು ಬೇರ್ಪಡಿಸುವ ಗೋಡೆಯನ್ನು ತೆಗೆದುಹಾಕಿರಿ. ಆಗ ನಮ್ಮೀರ್ವರ ಭೇಟಿಯ ಅವಕಾಶ ಸಿಗುತ್ತದೆ. ನಾನು ನೀನು ಎಂಬ ವ್ಯತ್ಯಾಸವನ್ನು ನಿರ್ಮೂಲ ಮಾಡಿರಿ. ದೇವರು ದೊಡ್ಡವನು, ಅವನೇ ನಮ್ಮ ಸರ್ವಸ್ವ, ಅವನೇ ನಮ್ಮ ರಕ್ಷಕ. ಅವನ ರೀತಿ ನೀತಿಗಳು ಅಗಾಧ ಮತ್ತು ಅಮೂಲ್ಯವಾದವುಗಳು. ಅವನೇ ನಮ್ಮ ಅಭೀಷ್ಟಗಳನ್ನೆಲ್ಲ ನೆರವೇರಿಸುತ್ತಾನೆ. ನಾವು ಇಲ್ಲಿ ಒಟ್ಟುಗೂಡಿರುವುದು ನಮ್ಮ ಪೂರ್ವಜನ್ಮದ ಋಣ ಅನುಬಂಧದಿಂದ. ನಾವು ಅನ್ಯೋನ್ಯವಾಗಿ ಕಲೆತು ಪ್ರೀತಿ ಮತ್ತು ಆದರದಿಂದ ಇರೋಣ. ಈ ಒಂದು ಉದಾತ್ತವಾದ ಗುರಿಯನ್ನು ಯಾವನು ಸಾಧಿಸುತ್ತಾನೆಯೋ ಅವನೇ ನಿಜವಾದ ಸುಖಿ ಮತ್ತು ಅಮರನು. ಇತರರು ಪಶುಗಳಂತೆ ಉಸಿರಿರುವ ತನಕ ಜೀವಿಸುತ್ತಾರೆ. ಒಂದು ದಿನ ಹೀಗೆ, ಒಂದು ದಿನ ಬುಧವಾರ ರಾತ್ರಿ ಮಲಗಬೇಕಾದ್ರೆ, ನಾಳೆ ಗುರುವಾರ ಶಿರಡಿ ಪವಿತ್ರವಾದ ಸ್ಥಳ, ಅದನ್ನು ಪವಿತ್ರವಾದ ಶ್ರೀರಾಮ ನಾಮಸ್ಮರಣೆ ಮಾಡಬೇಕು ಅಂತಾರೆ. ಯಾಕಂತ ಗೊತ್ತಾಗೋದಿಲ್ಲ, ಯಾಕಂತ ಗೊತ್ತಾಗೋದಿಲ್ಲ. ಅವಾಗ ಗೊತ್ತಾಗ್ತತಿ ಇವ್ರಿಗೆ, ಹೇಮಾಡಪಂತರಿಗೆ ಆಯಿತು ಅಂತಾರೆ. ಅನ್ನೋತ್ಲೇನ ಮನಸ್ಸಿನಲ್ಲಿ ಅದನ್ನು ತಿಳ್ಕೊಂಡು ಮಕ್ಕೊಂತಾರೆ. ಅಷ್ಟೊತ್ತಿಗೆ ಏಕ ಪ್ರಕಾರವಾಗಿ ಶ್ರೀರಾಮನಾಮ ಅವ್ರ ಮುಖದಿಂದ ಹೊರಗೆ ಬರೋಕ್ಕೆ ಶುರು ಆಗ್ತೈತಿ. ಅವರಿಗೆ ಸಂತೋಷ ಆಗ್ಬಿಡ್ತೈತಿ ಏನ್ರಿ. ನಂತರ ಬೆಳಗಿನ ರಾತ್ರಿ ಎಲ್ಲ ಹಂಗಾತಲ್ಲ, ಕನಸಿನಲ್ಲಿ ರಾಮ ದರ್ಶನ ಆಯಿತು, ಇವ್ರ ಬಾಯಾಗಿಂದ ರಾಮದ ನಾಮ ಬರಾಕತ್ಬಿಡ್ತು. ನಿನ್ನೆ ರಾತ್ರಿ ಹಂಗತೆ ಅನ್ಕೊಂಡು ಮಕ್ಕೊಂಡಿದ್ರು. ಹಂಗೆ ಹೇಳಿದ್ರು ಅನ್ನೋದು ಬೂಟಿವಾಡಕ್ಕೆ ಹೋಗ್ತಿದ್ರು ಅವರು, ಮಸೀದಿಗೆ ಹೋಗ್ತಿದ್ರು. ಅಲ್ಲಿಂದ ದಕ್ಷಿತ ದಕ್ಷ ದೀಕ್ಷಿತವಾಡ ಬಿಟ್ಟು ಬೂಟಿವಾಡಕ್ಕೆ ಹೋಗ್ತಿದ್ರು. ಅಲ್ಲಿಗೆ ಹೋಗ್ಬೇಕಂತಂದ್ರೆ ಅವ್ರಿಗೆ ಔರಂಗ ಬಾದ್ಕರ್ ಅನ್ನೋರು ಇದ್ದರು, ಅವ್ರು ಹಾಡ್ತಿದ್ರು ಏಕನಾಥರ ಗುರುಕೃಪಾಂಜನ ಪಾಯೋ ಮೇರಾ ಭಾಯಿ ಅನ್ನುವಂಥ ಹಾಡು ಕೇಳಿಸ್ತದೆ. ಗುರುಕೃಪೆಯ ರೂಪದಲ್ಲಿ ನನಗೆ ಅಂಜನ ದೊರೆತಿದೆ, ದಾರಿ ಸಿಕ್ಕಿದೆ, ಎಲ್ಲ ತಿಳಿದಿದೆ, ನನ್ನ ದೃಷ್ಟಿಯನ್ನು ವಿಕಸಿಸಿ ರಾಮ ದರ್ಶನಕ್ಕೆ ನೆರವು ನೀಡಿದೆ ಎನ್ನುವಂಥ ಒಂದು ಅರ್ಥ ಹಾಡಿನ ಅರ್ಥ. ಮರಾಠಿ ಹಾಡು. ಸಾಯಿಯವರ ಭಕ್ತರಾದ ಔರಂಗಾಬಾದ್ಕರವರು ಈ ಹಾಡನ್ನು ಹಾಡ್ತಾರಲ್ಲ, ಅವಾಗ ಏನಂತಂತಂದ್ರೆ ಹೇಮಾಡ್ ಪಂತರಿಗೆ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಲು ಬಾಬಾ ಅವರು ಈ ಹಾಡನ್ನು ನನಗೆ ಕೇಳುವ ಥರ ಮಾಡಿದರು ಅನ್ನುವಂಥ ಎಲ್ಲ ಸಂತರು ಶ್ರೀರಾಮ ನಾಮ ಉಚ್ಚಾರಣೆ, ಶ್ರೀರಾಮ ಶ್ರೀರಾಮ ನಾಮೋಚ್ಚಾರಣೆ ಶ್ರೇಷ್ಠ ಎಂದು ಹೇಳುತ್ತಾರೆ. ಶ್ರೀರಾಮ ನಾಮ ಸ್ಮರಣೆಯಿಂದ ನಮ್ಮ ಕಷ್ಟಗಳೆಲ್ಲವೂ ದೂರವಾಗಿ ನಮ್ಮನ್ನು, ನಮ್ಮ ಅಭಿಷ್ಟಗಳನ್ನು, ಕಷ್ಟಗಳನ್ನು ದೂರ ಮಾಡುತ್ತವೆ, ನಮ್ಮ ಅಭಿಷ್ಟಗಳು ಕೈಗೂಡುತ್ತವೆ, ಆಸೆಗಳು ಕೈಗೂಡುತ್ತವೆ ಅನ್ನುವಂಥ ದೃಷ್ಟಿಯಲ್ಲಿ ಇಲ್ಲಿ ಅವರು ಹೇಳ್ತಾರೆ. ಇಲ್ಲಿಗೆ ಈ ಅಧ್ಯಾಯನ ಮುಗಿಸೋಣ. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.